ಚರಂಡಿ ಸ್ವಚ್ಛಗೊಳಿಸಲು ಕನ್ನಡ ಸೇನೆ ಆಗ್ರಹ. ಹೌದು, ಚೀಟಗುಪ್ಪ ತಾಲೂಕಿನ ಮಂಗಲಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗನಕೇರ ಗ್ರಾಮದಲ್ಲಿ ಒಳ ಚರಂಡಿಗಳನ್ನು ಸ್ವಚ್ಛಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ಕನ್ನಡ ಸೇನೆ ಮಂಗಲಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಮನವಿಯನ್ನ ಸಲ್ಲಿಸಿತು. ಕಳೆದ ಅನೇಕ ದಿನಗಳಿಂದ ಗ್ರಾಮ ಪಂಚಾಯತ್ ಅವರು ಚರಂಡಿ ಸ್ವಚ್ಛಗೊಳಿಸದ ಕಾರಣ ಚರಂಡಿಗಳು ಭರ್ತಿಯಾಗಿ ಕೊಳಚೆ ನೀರು ರಸ್ತೆ ಮೇಲೆ ಹರಿಯುತ್ತಿದೆ ಮತ್ತು ಗ್ರಾಮದಲ್ಲಿ ದುರ್ನಾತ ಬೀರುತ್ತಿದೆ. ತಕ್ಷಣ ಗ್ರಾಮ ಪಂಚಾಯತ್ನವರು ಗ್ರಾಮದ ಎಲ್ಲ ಚರಂಡಿಗಳನ್ನು ಸ್ವಚ್ಛಗೊಳಿಸಬೇಕು. ಸಮಸ್ಯೆಗೆ ಸ್ಪಂದಿಸದಿದ್ದರೆ ಅನಿವಾರ್ಯವಾಗಿ ಹೋರಾಟಕ್ಕೆ ಇಳಿಯಬೇಕಾಗ್ತದೆ ಎಂದು ಕನ್ನಡ ಸೇನೆಯ ರಾಜ್ಯ ಉಪಾಧ್ಯಕ್ಷ ರವಿಸ್ವಾಮಿ ಅವರು ತಿಳಿಸಿದರು. ಜಿಲ್ಲಾಧ್ಯಕ್ಷ ಸುಭಾಷ್ ಕನ್ನಡೆ, ತಾಲೂಕಾಧ್ಯಕ್ಷ ಪವನ್ ಪೂಜಾರಿ, ಲಿಂಗಪ್ಪ ವಾಲಿ, ಶಿವಾರೆಡ್ಡಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Shrimantrao Inchore, NKS TV4 news bureau, Chitaguppa.
ಯಾಕಂದ್ರೆ ನೀವು ಸ್ಪಂದಿಸ್ಬೇಕಾಯ್ತದ. ನೀವೇನೇನೋ ಆಡಿರಿ ಅಂತ ನನಗೆ ಬಂದು ಬಂದಂತಾರೆ ಅವೆಲ್ಲ ನಾ ಬಿಟ್ಕೊಟ್ಟಿದೆ. ಏನು ಮಾಡ್ತೀರಿ ಅಂತಂದ್ರೆ ಏನು ಮಾಡತ್ತ ನಮ್ಗೆ ಗೊತ್ತದ. ಅರ್ಲಕ್ ಮುಂದಿನ ಹಿಡಿದು ಅಂದ್ರೆ ಅವಾಚ್ಯ ಶಬ್ದಗಳು ಮಾತಾಡಬೇಡಿ. ಏನು ಮಾಡ್ತೀರಿ ಅಂದ್ರೆ ನಮ್ಗೆ ಯಾರಿಗೂ ಪಗಾರ ಇಲ್ಲ. ನಾವು ಹೊಸ ಮಂದಿ ಕುಂತೀವಿ, ಕಿತ್ತೆ ಹಾಕ್ತಿ ಬೇರೆ ಕಡೆ ಹಾಕ್ರಿ ಅಂತ ಹೇಳಂದ್ರೆ ನಮಗೆ ಸ್ಪಂದಿಸ್ತಾರೆ. ಯಾಕಂದ್ರೆ ನಾವು ಹಜಾರೋ ಮಂದಿ ಸುಮ್ಮನೆ ದುಡಿಲಕ್ ಬಂದೀವಿ ಕನ್ನಡ ಸೇನೆದವ್ರು, ಯಾರಿಗೂ ಪಗಾರ ಇಲ್ಲ. ಮತ್ತೆ ಯಾರ ಇಲ್ಲಿ ಕುಂತಾರ ಮುಖಂಡದಾಗ ಎಲ್ಲ ಕನ್ನಡ ಸೇನೆದವ್ರು 10 ರೂಪಾಯಿಗೆಲ್ಲ ತಿಂದಾರಂತೆ ಎಲ್ಲರ ಏನ್ರ ಇದ್ರು ಎರಡು ಮಾತು. ಯಾಕಂದ್ರೆ ಸರ್ ಮೇಯರ್ ಇದ್ರಿ, ನಿಮ್ಗೆ ಗೌರವ ಕೊಡ್ತೇವು. ಓ ನೆಸ್ರಿ ಅವಶ್ಯ ಶಬ್ದಗಳಿಂದ ಅಂದ್ರೆ ಏನ್ ಮಾಡ್ಕೋತೀರಿ ಅಂದ್ರೆ ಬಹಳ ತಪ್ಪಾಯ್ತದ. ಯಾಕಂದ್ರೆ ನೀವು ಸರ್ವೆಂಟ್ ಇದ್ದೀರಿ, ನಿಮಗ್ ಪಗಾರ ಅದ, ನಮಗ್ ಪಗಾರ ಇಲ್ಲ.
ನಿಮಗೂ ಯಾರ ಅವರಾಗಲಿ ಮತ್ತೊಬ್ರು ಯಾರ ಅವ್ರ ನಿಮ್ರು ರೆಸ್ಪೆಕ್ಟ್ ಮಾತ್ರ ಅಂತ ಹೇಳ್ತಾರೆ.
ಎರಡು ಯಾರು ಬಿ ಮಾತಾಡಲಿ ಅವ್ರಿಗೆ.
ಹಾಗೇನಿಲ್ಲ. ಹಾಗೆಲ್ಲ ನೀವು.